ನಮ್ಮ ಸುತ್ತಮುತ್ತ ಇರುವಂತಹ ಜಿಂಕೆಗಳು, ಪ್ರಾಣಿಗಳ ಸ್ವಚ್ಛಂದ ಜೀವನ ಎಷ್ಟು ಚೆನ್ನಾಗಿರುತ್ತೆ, ಅವುಗಳ ನಲ್ದಾಟ ಕುಣಿದಾಟ ಹೇಗಿರುತ್ತೆ ಅನ್ನೋ ಒಂದು ಝಲಕ್ ನಿಮಗಾಗಿ. ನಾಗರಿಕತೆ ಪ್ರಾರಂಭ ಆದ ದಿನದಿಂದ ಇಲ್ಲಿವರೆಗೂ ಮನುಷ್ಯ ಮತ್ತು ಪ್ರಾಣಿಗಳ ನಡುವಿನ ಸಂಘರ್ಷ ನಡೀತಾನೆ ಇದೆ, ಮುಂದುವರಿತಾನೆ ಇದೆ. ಒಂದ್ ಕಡೆ ಮನುಷ್ಯ ತನ್ನ ಹೊಟ್ಟೆಪಾಡಿಗಾಗಿ ಬದುಕೋಬೇಕು, ಬೆಳೆ ಹಾಕ್ಬೇಕು. ಒಂದ್ ಕಡೆ ಮಳೆ ಅಭಾವ, ಕರೆಂಟ್ ಇಲ್ಲ, ರಸಗೊಬ್ಬರ ಇಲ್ಲ, ತೊಂದರೆ ತೊಂದರೆಗಳ ನಡುವೆನೂ ಸಹ ಮಳೆ ಬಂತು ಅನ್ನೋ ಒಂದು ಖುಷಿ. ಖುಷಿ ಹಿನ್ನೆಲೆಯಲ್ಲಿ ತೊಗರಿ, ಹೆಸರು ಕಾಳು, ಕಡಲೆ ಬೀಜ ಹೀಗೆ ಅನೇಕ ಬೆಳೆಗಳನ್ನ ಹಾಕಿ ಇನ್ನೇನು ಬೆಳೆ ಬೆಳೆಯುತ್ತೆ, ನನಗೆ ಅನುಕೂಲ ಆಗುತ್ತೆ ಅಂತಕ್ಕಂಥ ನಿರೀಕ್ಷೆಯಲ್ಲಿ ರೈತ ಇದ್ರೆ, ಮತ್ತೊಂದು ಕಡೆ ಕಾಡು, ಕಾಡಂಚಲ್ಲಿರ್ತಕ್ಕಂಥ ಪ್ರಾಣಿಗಳು ಅಕ್ಕಪಕ್ಕ ಇರ್ತಕ್ಕಂಥ ಹೊಂದ್ಕೊಂಡಿರ್ತಕ್ಕಂತಹ ಹೊಲಗಳಿಗೆ ಬಂದು ಹಾಕಿರ್ತಕ್ಕಂಥ ಬೆಳೆಗಳನ್ನ, ಚಿಗುರನ್ನ, ಎಲೆಗಳನ್ನ ಎಲ್ಲವನ್ನ ತಿಂದು ನಾಶ ಮಾಡ್ತಾ ಇದೆ ಅನ್ನೋ ಆತಂಕ. ಹೀಗೆ ರೈತ ತುಂಬಾ ತೊಂದರೆ ಪಡ್ತಾ ಇರುವಂತದ್ದು ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಎರೆಹಂಚಿಗನಾಳ ಗ್ರಾಮ. ಇದು ಬರೀ ಕೊಪ್ಪಳ, ಕುಕನೂರು ಸುತ್ತಮುತ್ತದಲ್ಲ, ನಮ್ಮ ಬನ್ನೇರುಘಟ್ಟ ಇರ್ಬೋದು, ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು ಸುತ್ತಮುತ್ತ ಇರ್ತಕ್ಕಂಥ ಅನೇಕ ಕಡೆ ಈ ಚಿರತೆ ಹಾವಳಿ, ಹಸುಗಳನ್ನ ತಿಂದ್ವು, ಕುರಿನ ತಿಂದ್ವು, ಕೋಳಿನ ತಿಂದಾಕಿದ್ವು. ಹೀಗೆ ಮನುಷ್ಯ ಮತ್ತು ಕಾಡು ಪ್ರಾಣಿಗಳ ನಡುವಿನ ಸಂಘರ್ಷ ದಿನದಿಂದ ದಿನಕ್ಕೆ ನಡೀತಾನೆ ಇದೆ. ಚಿರತೆ ಬಂತು, ಅಪಾರ್ಟ್ಮೆಂಟ್ಗಳು ಬಂದ್ಬಿಡ್ತು, ಬೊಮ್ಮನಹಳ್ಳಿಗೆ ಬಂತು, ಈ ಕಡೆ ಸುಗ್ಗದಕಟ್ಟೆಗೆ ಬಂತು, ನೆಲಮಂಗ್ಲಕ್ಕೆ ಬಂತು, ದೊಡ್ಡಬಳ್ಳಾಪುರಕ್ಕೆ ಬಂತು, ದೇವನಹಳ್ಳಿಗೆ ಬಂತು, ನಮ್ಮ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಹತ್ರನೂ ಬಂತು ಅಂತ ಹೇಳಿ ನಾವು ದಿನಾ ನ್ಯೂಸಲ್ಲಿ ನೋಡ್ತಾ ಇದೀವಿ. ಆದರೂ ಕಾಡು ಪ್ರಾಣಿಗಳನ್ನ ಅವುಗಳನ್ನ ಅವು ಅವುಗಳಿಗೂ ಜೀವನ ಇದೆ, ಅವುಗಳನ್ನ ಬದುಕೋಕ್ ಬಿಡಿ ಅಂತಕ್ಕಂಥ ಆಗ್ರಹನೂ ಕೇಳಿ ಬರ್ತಾ ಇದೆ. ಮತ್ತೊಂದ್ ಕಡೆ ಕಾಡು ಪ್ರಾಣಿಗಳ ಹಾವಳಿಯಿಂದ ಬೆಳೆಗಳು ನಾಶ ಆಗ್ತಾ ಇದೆ ಅನ್ನೋ ಸಂಕಷ್ಟನೂ ರೈತ ಎದುರಿಸ್ತಾ ಇದ್ದಾನೆ.
ಇವು ಒಳಗೆ ಒಂದಿ ಮುತ್ತಿದ್ರ ಕಾಣಿಸ್ತಾವ ನೋಡು.
ಈ ನಿಟ್ಟಿನಲ್ಲಿ ಕೊಪ್ಪಳದ ಕುಕನೂರು ತಾಲೂಕಿನ ರೈತ ಮಾತಾಡ್ತಾನೆ, ಬನ್ನಿ ಕೇಳೋಣ.
ಮತ್ತು ಮಳೆ ಸಂಪೂರ್ಣ ಆಗೈತಿ ಸಂಪೂರ್ಣ ಆಗೈತಿ ಅಂತ ಎಲ್ಲವು ಸಬ್ರಾಸ್ ಹೊಲ ಬಿತ್ತಿದ್ವಿ ಹೊಲ ಬಿತ್ತಿದ್ವಿ ಎರೆ ಹೊಲ ಒಂದು ಎರಡು ಎರಡು ನಾಟಿಗೆ ಆಗ್ಯಾವು. ಎರಡು ನಾಟಿಗೆ ಅವು ಚಿಗುರಿ ಜಿಂಕೆಗಳು ಇವತ್ತು ಹೊಲಕ್ಕೆ ನುಗ್ಗಿ ತಂಡೋಪತಂಡ ಎಪ್ಪ ಎಪ್ಪತ್ತರಿಂದ ಎಂಬತ್ತು ಚಿಗುರಿ ಬರ್ತಾವೆ ರೀ. ಬಂದ್ರೆ ಬಂದ್ರೆ ಸಾಲು ಹಿಡ್ದು ತಿನ್ನಕತ್ತೇವು. ಸಾಲು ಹಿಡ್ದು ತಿನ್ನಕತ್ತೇವು ಅಂದ್ರೆ ಒಂದು ಹಿಡ್ದು ಮತ್ತೆ ಹೊಳ್ಳಿ ಬಿತ್ತಬೇಕು. ಬೀಜ ತಂದ್ಬೇಕಾರೆ ಸಾಲ ಮಾಡೇ ಬಿತ್ಬೇಕು. ಬಿತ್ಬೇಕಾದ್ರೆ ಮತ್ತೆ ಒಂದು ಸಲ ಬಿತ್ಬೇಕಾದ್ರೆ ಕಷ್ಟ ಆಗೈತಿ, ಮತ್ತೆ ಎರಡನೇ ಸಲ ಬಿತ್ಬೇಕಾದ್ರೆ ಕಷ್ಟ. ಈ ರೈತ ಸಂಪರ್ಕ ಕೇಂದ್ರ ಕೇಂದ್ರದಾಗ ಬೀಜ ಕೊಡೋಗಲ್ಲ ಅವರು. ಇವತ್ತು ಆಧಾರ್ ಕಾರ್ಡ್ ಎಂಟ್ರಿ ಆಗೈತಿ, ಬರೋಗಲ್ಲ, ನೀವು ಮುಂದಕ್ಕೆ ತೊಗೋರಿ ಅಂತಾರೆ. ಮುಂದಕ್ಕೆ ತೊಗೊಂಡ್ರೆ ಇವತ್ತು ಸರ್ಕಾರ ಅವ್ರ ಬೀಜ ರೈತ್ರಿಗೆ ಬಿತ್ತಂಥ ರೈತ್ರಿಗೆ ಬೀಜ ಕೊಡೋಂಥ ವ್ಯವಸ್ಥೆ ಆಗ್ಬೇಕು. ಆ ವ್ಯವಸ್ಥೆ ಆಗ್ಲಿಕ್ಕೆ ರೈತರು ಎಲ್ಲಿ ಏನು ಮಾಡೋಕೆ ಸ ಇದಾಗುತ್ತಾರೆ. ಸರ್ಕಾರ ಇವತ್ತು ಜಿಂಕೆ ತಿಂದು ಹಾಳಾಗಿದ್ದು ಪರಿಹಾರ ಕೊಡಬೇಕು. ಒಂದು ಅರಣ್ಯ ಇಲಾಖೆ ಎಲ್ಲಾರು ಹೋಗಿ ಜಿಂಕೆ ಪಾರ್ಕ್ ಮಾಡೋಂಥ ವ್ಯವಸ್ಥೆ ಆಗ್ಬೇಕು. ಈ ವ್ಯವಸ್ಥೆ ಮಾಡಲಿಲ್ಲ ಅಂದ್ರೆ ರೈತ್ರ ಮುಂದೆ ಯಾವ ರೈತರು ಬದ್ಕಕ್ಕೆ ಚಾನ್ಸ್ ಇರೋಲ್ಲ. ಇವತ್ತು ನಮ್ಮ ಇವತ್ತು ಎರೆಂಚಳ ಅಷ್ಟೇ ಅಲ್ಲ, ಇವತ್ತು ತ ಜಿಲ್ಲಾದ್ಯಂತ ಎಲ್ಲಿ ಬೇಕಲ್ಲಿ ಎರೆ ಹೊಲ್ದಾಗ ಜಿಗಿರಿ ಜಿಂಕೆ ಇವತ್ತು ತಾಂಗ್ಲಾಡ್ತಾವು.
ಸರ್ಕಾರಕ್ಕೆ ಎಷ್ಟೋ ಸಲ ಹಿಂದೆ ಮನವಿ ಮಾಡ್ಕೊಂಡ್ರು ಸರ್ಕಾರದವ್ರು ಏನೂ ಅದಕ್ಕೆ ಕ್ರಮ ಕೈಗೊಂಡಿಲ್ಲ. ಸೀದಾ ಕ್ರಮ ಕೈಗೊಳ್ಬೇಕು, ರೈತ್ರಿಗೆ ಪರಿಹಾರ ಕೊಡ್ಬೇಕು. ಬರ ಪರಿಹಾರ ಕೊಟ್ಟು ರೈತ್ರಿಗೆ ಅನುಕೂಲ ಮಾಡ್ಬೇಕಂತ ರೈತರ ಸಂಘದ ರಾಜ್ಯ ಉಪಾಧ್ಯಕ್ಷ ಈ ಮಾಧ್ಯಮಕ್ಕೆ ಧನ್ಯವಾದಗಳನ್ನ ಹೇಳ್ತೀನಿ.